ಧರ್ಮಸ್ಥಳ ಪಾವಿತ್ರ್ಯತೆ, ದೇವರಿಗೆ ದ್ರೋಹ ಮಾಡಿದ್ದಾರೆ, ಲಕ್ಷಾಂತರ ಭಕ್ತರಿಗೆ ಮಾನಸಿಕವಾಗಿ ಘಾಸಿ ಮಾಡಿದ್ದಾರೆ ಅಂತ ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ CN Manjunath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳ ಪಾವಿತ್ರ್ಯತೆ, ದೇವರಿಗೆ ದ್ರೋಹ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಈ ಗ್ಯಾಂಗ್ ಅನ್ನು ಸುಮ್ಮನೆ ಬಿಡಬಾರದು ಅಂತ. ಅಂದರೆ ಲಕ್ಷಾಂತರ ಭಕ್ತರಿಗೆ ಮಾನಸಿಕವಾಗಿ ಘಾಸಿ ಮಾಡಿದ್ದಾರೆ ಅಂತ ಸಂಸದರಾಗಿರುವಂಥ ಡಾಕ್ಟರ್ CN Manjunath ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇವರನ್ನ ನೆಮ್ಮದಿಯಾಗಿರ್ಲಿಕ್ಕೆ ಇವರು ಬಿಡ್ತಿಲ್ಲ, ಒಬ್ಬ ಮುಸುಕುಧಾರಿ ಎಲ್ಲರ ದಾರಿಯನ್ನು ತಪ್ಪಿಸುತ್ತಿದ್ದಾನೆ, ಪಾತ್ರಧಾರಿಗಳು ಮತ್ತೆ ಸೂತ್ರಧಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತೇಳಿ. ಪಾತ್ರಧಾರಿ ಯಾರು? ಸುಜಾತಾ ಭಟ್ ಆ್ಯಂಡ್ ಚಿನ್ನಯ್ಯ. ಸೂತ್ರಧಾರಿ ಯಾರು ಅನ್ನೋದು ಈಗ ಗೊತ್ತಾಗಬೇಕು.
ಯಾವ ರೀತಿ ಒಬ್ಬ ವ್ಯಕ್ತಿ ಮುಸುಕುದಾರಿ ಯಾವ ರೀತಿ ದಿಕ್ಕನ್ನು ತಪ್ಪಿಸಿದ್ದಾರೆ, ದಾರಿಯನ್ನು ತಪ್ಪಿಸಿದ್ದಾರೆ, ಇದು ಅಂಥ ಪವಿತ್ರವಾದಂಥ ಒಂದು ಧರ್ಮ ಕ್ಷೇತ್ರವನ್ನು, ಪವಿತ್ರವಾದಂಥ ಧಾರ್ಮಿಕ ಕ್ಷೇತ್ರಕ್ಕೆ ತೇಜೋವಧೆ ಮಾಡಬೇಕು, ಅದಕ್ಕೆ ಅಪಚಾರ ಮಾಡಬೇಕು ಅನ್ನುವ ಹಿನ್ನೆಲೆ ಬಹಳ ಗೊತ್ತಾಗಿದೆ. ಇವಾಗ ಕೂಡ ಈ ತನಿಖೆ ಆಗ್ತಾ ಇದೆ. ಇದರಲ್ಲಿ ಯಾರು ಪಾತ್ರಧಾರಿಗಳು ಯಾರಿದ್ದಾರೆ, ಸೂತ್ರಧಾರಿಗಳು ಯಾರಿದ್ದಾರೆ, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದು ನಿಜವಾಗ್ಲೂ ಬಹಳ ದುರದೃಷ್ಟಕರ. ಒಂದು ಇವತ್ತು ನೋಡಿ, ದೇವರನ್ನು ಕೂಡ ನೆಮ್ಮದಿಯಾಗಿರ್ಲಿಕ್ಕೆ ಬಿಡ್ತಾ ಇಲ್ಲ ಇವತ್ತು ಕೆಲವರು. ಅದನ್ನು ನಾವು ಖಂಡಿಸ್ತೇವೆ. ಇವತ್ತು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮತ್ತು ಪಾವಿತ್ರ್ಯತೆ ಬಗ್ಗೆ ಲಕ್ಷಾಂತರ ಭಕ್ತರ ಒಂದು ನಂಬಿಕೆ ಇದೆ. ಈ ನಂಬಿಕೆಗೆ ಈ ವ್ಯವಸ್ಥೆ ದ್ರೋಹ ಮಾಡಿರೋದು, ದೇವ್ರಿಗೂ ಆ ಸ್ಥಳಕ್ಕೂ ದ್ರೋಹ ಮಾಡಿದ್ದಾರೆ, ಮತ್ತು ಲಕ್ಷಾಂತರ ಭಕ್ತರಿಗೂ ಕೂಡ ತೇಜೋವಧೆ ಮಾಡಿದ್ದಾರೆ. ಅವರನ್ನು ಮಾನಸಿಕವಾಗಿ ಬಹಳ ಘಾಸಿ ಮಾಡಿದ್ದಾರೆ.